ಹಾಂ ಸರ್, ಅಡ್ಡ ಹೋಗಬೇಡಿ ಸರ್, ಅಡ್ಡ ಹೇಳಿ ಸರ್. ಸರ್ ಅಂದ್ರೆ ಹಾಂ ಆಯ್ತು ಸರ್. ಎಸ್, ಹಾಂ ಮನವಿ.
ಶಿವಕುಮಾರ್ ಸರ್ ಎಲ್ಲಿದ್ದೀರಿ? ರಾಜ್ಯ ವಿಶೇಷ ಶಿಕ್ಷಕರು ಮತ್ತು ಶಿಕ್ಷಕೇತರ ಸಂಘ, Karnataka ರಾಜ್ಯ ವಿಕಲಚೇತನರ ಸೇವಾ ಸಂಸ್ಥೆಗಳ ಒಕ್ಕೂಟ. ಇವತ್ತು Karnataka ರಾಜ್ಯದಲ್ಲಿ ಒಂದು ವಿಶೇಷ ಶಾಲೆಗಳು ಇರಬೇಕಾದ್ರೆ ಅದು ನೀವು ಮುಖ್ಯ ಕಾರಣ, ಗೊತ್ತಾಯ್ತಲ್ಲ? ನೀವು ನಮ್ಮನ್ನ ಕರ್ಕೊಂಡೋಗಿ ಏನೆಲ್ಲ ವ್ಯವಸ್ಥೆ ಮಾಡಿದ್ರೆ ಅಂತ ನಾನು ಹೇಳಿ, I don't want to tell here.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
But ಈಗ ಏನು ಅಂತ ಹೇಳಿದ್ರೆ, ಶಾಲೆಗಳು ನಿಜವಾಗಿ ಇಲ್ಲಿಯ ಟೀಚರ್ಸ್ ಇದ್ದಾರೆ, ಸರಿಯಾಗಬೇಕು. ನೀವು ಇಡೀ ದಿವಸ ಉಪವಾಸ ಇದ್ದು ನಮ್ಮನ್ನು ಸಿದ್ದರಾಮಯ್ಯರ ಹತ್ರ ಕರ್ಕೊಂಡೋಗಿ 6.5 ಇದ್ದದನ್ನು 13.5 ಮಾಡಿದವರು ನೀವು. ಹೌದು. ಮತ್ತೆ ಅದೇ ರೀತಿ ನೋಡಿ, ಈಗ ನಮ್ಮ ಇದು ಸಮವಸ್ತ್ರ ಬರುವ ಹಣವನ್ನ ಕೊಡ್ಬೇಕಂತೆ, ಮಕ್ಕಳಿಗೆ ಕೊಡ್ಬೇಕಂತೆ. ಅವರು ಹೊಲಿಸ್ತಾರೆ ಸಮವಸ್ತ್ರ
ಓಕೆ ಓಕೆ ಓಕೆ.
ಪೇರೆಂಟ್ಸ್ಗೆ ಕೊಡ್. ಇನ್ನೊಂದು ಇಂಧನ, ನಮ್ಮಲ್ಲಿ ಬಸ್ ಉಂಟು, ಇಂಧನಕ್ಕೆ ಏನು ಹಣ ಕೊಡ್ತಾರೆ ಅದನ್ನು ಕೂಡ ನಾವು ಮಕ್ಕಳ ಅಕೌಂಟಿಗೆ ಹಾಕ್ಬೇಕಂತೆ.
ಕೊಡುದೇ 16.
ಹೌದು, ಕೊಡುವುದೇ 16,000, ಅದನ್ನು ಏನು ಹಾಕು?
ಮಕ್ಕಳನ್ನೇ ಕಳ್ಸೋದಿಲ್ಲ. ಯಾವ್ದು
ಇಂಧನ ವೆಚ್ಚ ಗಾಡಿಯ ಚಾಲಕರ ವೇತನ ಕೊಡ್ತಾರೆ.
ನಮ್ಮಲ್ಲಿ ಬಸ್ಗಳಿದೆ, ಡ್ರೈವರ್ಸ್ ಇದ್ದಾರೆ, ಅಟೆಂಡೆನ್ಸ್ ಇದೆ. ಈಗ ಪೇರೆಂಟ್ಸ್ ಅಕೌಂಟ್ ಹಾಕ್ಬಿಟ್ರೆ ಅವರೆಲ್ಲ ಮನೆ ಕಳಿಸ್ಲಿಕ್ಕೆ ಆಗುತ್ತಾ?
ಒಬ್ಬರಿಗೆ 16,000 ಕೊಡ್ತಾರ?
ಅಲ್ಲ ಸರ್, ಒಟ್ಟು ಇಡೀ 50 ಮಕ್ಕಳಿಗೆ ಕೊಡೋದೇ 16,500
ಒಟ್ಟು
16,000.
ರೂಪಾಯಿ ಅಷ್ಟೇ. ಅದು ಸಾಕಾಗುದಿಲ್ಲ. ನಾವು ಬೇರೆ ದಾನ.
ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿದ್ದಾರೆ ಮಿನಿಸ್ಟರ್ ಆಗಿ. ಆದ್ರೆ ಇದನ್ನು ಮುಖ್ಯಮಂತ್ರಿಯವರೇ ಸರಿ ಮಾಡಬೇಕು.
ಓಕೆ.
ಹೌದು, ನೀವು ನಿಮ್ಮಿಂದ ಇದು ಆಗ್ಬೇಕು. ಯಾಕೆಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ಎಲ್ಲರೂ ನಿಮ್ಮ ಹೆಸರು ಹೇಳ್ಕೊಳ್ತಾರೆ. ಅದಕ್ಕಾಗಿ ನಾವು ಕೋಲಾರದಲ್ಲಿ ನಡೆದಂತ, Bangalore ಲ್ಲಿ ನಡೆದ ಮೀಟಿಂಗ್ನಲ್ಲಿ ನಿಮ್ಮಲ್ಲಿ ಒಂದು ಅನುಮತಿ ನಮ್ಮ ಲಿಪ್ಸತ್ ಅವರು ನಮಗೆ ಅವಕಾಶ ಮಾಡಿ 15. ಹೌದು.
ಅವಾಗ ನೀವು
ಮತ್ತೆ 25 ವರ್ಷ ಮೀರಿದ ಬುದ್ಧಿಮಾಂದ್ಯತೆ, autism, cerebral palsy, multiple disability, learning disability, ಈ ಮಕ್ಕಳಿಗೆ Karnataka ದಲ್ಲಿ 10 ರೂಪಾಯಿ ಯಾರ ಇಲಾಖೆ ಕೊಡಬೇಕು. ಅವ್ರು ಕೊಡ್ಬೇಕಲ್ಲ ಸರ್. ಈಗ ದೊಡ್ಡ ಆಗುತ್ತಾ ಬರುವಾಗ ಅವರಿಗೂ ಸಮಸ್ಯೆ, ಅವರ ಹೆತ್ತವರಿಗೂ ಸಮಸ್ಯೆ.
ಹೌದು.
ಅವರ ಪೇರೆಂಟ್ಸ್ ಇರುವುದಿಲ್ಲ.
ಅಲ್ಲ, ಅವರಿಗೆ 3 ವರ್ಷ
ಮಾತ್ರ ಮುಂದೆ ಶಾಲೆಗೂ ಕಳ್ಸಂಗಿಲ್ಲ, ಈ ಕಡೆ ಇದು ಇದೆ. ಅದೊಂದು ಬದಲಾವಣೆ ನೀವು ಒಂದು ಮನಸ್ಸು ಮಾಡಿ.
will be only solution.
ಹೌದು,
ಅವರು ಹೇಳಿದರೆ ಮೆಸೇಜ್ ಕೊಡ್ತಾರೆ.
ಖಂಡಿತ.
ಸೊ ಅವರು ಒಂದು ಮುಂದೆ ನನ್ನ ಚೇಂಬರ್, ನಾನಿದ್ದ ನನ್ನ ಚೇಂಬರ್ ಅಥವಾ ಅವ್ರ ಚೇಂಬರ್ ನಿಮಗೆ ಟೈಮ್ ಕೊಟ್ಟು you can explain them.
Yeah, exactly sir, because this is really.
So ಇಲ್ಲಿ explain same and is finance secretary ಕೂಡ ಅವರಾದ ಕಾರಣ ಎರಡು ಕೂಡ ಈಸಿಯಾಗಿ ಮ್ಯಾನೇಜ್ ಇದಕ್ಕೆ ಮ್ಯಾಚ್ ಆಗ್ತದೆ.
ಹೌದು.